ಇವತ್ತು ರಾಜ್ಯದ ಮೂಲೆ ಮೂಲೆಯಿಂದ ಬಂದಂತ ನಮ್ಮ ಅಂಗನವಾಡಿಯಲ್ಲಿ ನಿಸ್ವಾರ್ಥತೆಯಿಂದ ಸೇವೆಯನ್ನ ಸಲ್ಲಿಸಿ ಇವತ್ತು ಗ್ರಾಚ್ಯುಯಿಟಿ ಬೇಕು ನಮಗೆ, ನಮ್ಮ ಸೇವೆಯನ್ನ ನೀವು ಪರಿಗಣಿಸಿ ಪರಿಗಣಿಸಿ ಅಂತ ಹೇಳ್ತಾ ಇದ್ದೀರಾ, ಇನ್ನು ಯಾಕೆ ಕೊಡ್ತಾ ಇಲ್ಲ ಮೇಡಮ್ ಅಂತ ಇವತ್ತು ನಾನೆಲ್ಲ ರಾಜ್ಯದಿಂದ ಆ ಕಡೆ ಮೂಲೆಯಿಂದ ಈ ಕಡೆ ಮೂಲೆಯಿಂದ ಬಂದಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೆ ಮತ್ತು ಸಂಯುಕ್ತ ಸಂಘರ್ಷ ಒಕ್ಕೂಟ ಸಮಿತಿ ಇವರ ಆಶ್ರಯದಲ್ಲಿ ನಮ್ಮ ಶಿವಶಂಕರ್ ಅಣ್ಣನವರು ಇರ್ಬೋದು, ಜಯಮ್ಮನವ್ರು ಇರಬಹುದು ಮತ್ತು ನಮ್ಮ ನಾಗರತ್ನ ಅಕ್ಕನವ್ರು ಇರ್ಬೋದು ಮತ್ತು ಬಹಳಷ್ಟು ಜನ ಉಮಾ ಅವರು ಇರ್ಬೋದು, ಬಹಳಷ್ಟು ಜನ ತಮ್ಮ ಧ್ವನಿಯನ್ನ ನನ್ನ ಮಟ್ಟಕ್ಕೆ ಸರ್ಕಾರ ಮಟ್ಟಕ್ಕೆ ತಲುಪಿಸ್ಲಿಕ್ಕೆ ನಿರಂತರವಾಗಿ ಎಲ್ಲರೂ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನಾನು ಇವತ್ತಿಗೆ ಈ ವರ್ಷಕ್ಕೆ ಅಂಗನವಾಡಿಗಳು ಪ್ರಾರಂಭವಾಗಿ 50 ವರ್ಷ ಆಯ್ತು. ಸುವರ್ಣ ಮಹೋತ್ಸವವನ್ನು ನಾವು ಆಚರಣೆ ನವೆಂಬರ್ 19ರಂದು ದಿವಂಗತ ಶ್ರೀಮತಿ ಇಂದಿರಾ ಗಾಂಧೀಜಿಯವರು ಅಂಗನವಾಡಿಯವ್ರನ್ನ ಮಾಡಿದ್ರು. ಸೊ ಅವರ ಜನ್ಮದಿನದಂದೇ ಸುವರ್ಣ ಮಹೋತ್ಸವವನ್ನು ಆಚರಣೆ ಮಾಡಬೇಕು ಮತ್ತು ತಮ್ಮನ್ನೆಲ್ಲರನ್ನೂ ಕರೆದು ಆಚರಣೆ ಮಾಡ್ಬೇಕಂತ ನಾವು ಇವತ್ತು ಸಂಕಲ್ಪವನ್ನ ಮಾಡ್ಕೊಂಡಿದ್ದೇವೆ. ಕೆಲವು ಅಧಿಕಾರಿಗಳ ಅಚಾತುರ್ಯದಿಂದ ನಿನ್ನೆ ಸುಮಾರು ಹೊತ್ತು ನಾನು ಶಿವಶಂಕರನ್ ಅಣ್ಣನವರ ಜೊತೆ ನಾನು ಕೂತ್ಕೊಂಡು ಮಾತನಾಡಿದೆ. ಸುಮಾರು ಬಾರಿ ಜಯಮ್ಮನವರು ತಮ್ಮ ಕಷ್ಟಗಳನ್ನು ನನಗೆ ಹಂಚ್ಕೊಂಡಿದ್ದಾರೆ. ಕೆಲವೊಂದು ಅಧಿಕಾರಿಗಳ ಅಚಾತುರ್ಯದಿಂದ ತಮ್ಮ ಗ್ರಾಜ್ಯುಯೇಟಿ 2011ರಿಂದ ನಿವೃತ್ತ ಆದವರು ಎಲ್ಲರಿಗೂ ಅದು ಸೌಲಭ್ಯ ಜಾರಿ ಆಗಬೇಕಾಗಿತ್ತು. ಆದರೆ 23ರಿಂದ ಅದು ಜಾರಿಯಾಗಿದ್ದು ನನಗೂ ಅನಿಸುತ್ತೆ ಅದು ತಪ್ಪಾಗಿದೆ ಅಂತ ನನಗೂ ಕೂಡ ಮನವರಿಕೆ ಆಗಿದೆ. ನಾನು ಆದಷ್ಟು ಬೇಗ ಇದನ್ನ ಸರಿ ಮಾಡಲಿಕ್ಕೆ, ತಿದ್ದಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ತಾವು ತಮ್ಮ ಧ್ವನಿಯನ್ನ ಇಲ್ಲಿ ನಮಗೆ ಮುಟ್ಟಿಸ್ಬೇಕಂತೆಲ್ಲ ಬಂದಿದ್ದೀರಾ. ಆದರೆ ನಾನು ನಿಮಗೆ ಪದೇ ಪದೇ ನೀವು ಇಲ್ಲಿ ಕೂತ್ಕೊಂಡಾಗ ನಾನು ಬಂದು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ. ಏನು ಸರ್ಕಾರಕ್ಕೆ ಕೂಡ ಏನು ದೊಡ್ಡ ಹೊರೆ ಏನು ಆಗೋದಿಲ್ಲ, ನನಗೂ ಗೊತ್ತಿದೆ, ಲೆಕ್ಕಾಚಾರ ಎಲ್ಲ ನನ್ನ ಎದುರುಗಡೆ ಇಟ್ಟಿದ್ದಾರೆ. ಆದರೆ ತಾವು ಸ್ವಲ್ಪ ತಾಳ್ಮೆಯಿಂದ ಇರಿ, ಇಷ್ಟು ದಿನ ತಾಳ್ಮೆಯಿಂದ ಇದ್ದೀರಾ. 11ರಿಂದ 22ರವರೆಗೆ ಅದೇನಿದೆ, ಎಷ್ಟು ಜನ ಇದ್ದಾರೆ ಅನ್ನೋದೆಲ್ಲ ನನಗೆ ಕಲ್ಪನೆ ಇದೆ. ನಾವು ಒಮ್ಮೆ ಅಲ್ಲ 3-4 ಬಾರಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರನ್ನ ಕರೆದು ಇದ್ರ ಬಗ್ಗೆ ನಾವು ಮಾತನಾಡಿದ್ದೀವಿ. ಆದರೆ ಸ್ವಲ್ಪ ನಮಗೆ ಹಿನ್ನಡೆ ಆಗಿದೆ, ಫೈಲು ಅಷ್ಟೊಂದು ನಮಗೆ ಕ್ಲಿಯರ್ ಆಗಲಿಲ್ಲ. ಬಟ್ ನಾನು ಹಿನ್ನಡೆ ಆಗಿದೆ ಅಂತ ಸುಮ್ಮನೆ ಕುರೋಳು ಅಲ್ಲ.
ಮತ್ತೆ ಈ ಕಾರ್ಯಕ್ರಮವನ್ನು ಮುಗಿಸ್ಕೊಂಡ ತಕ್ಷಣ ನಾನು ಒಮ್ಮೆ ಇಲ್ಲಿ ಭಾಷೆ ಕೊಟ್ಟಿದ್ದೆ, ನಿನ್ನೆ ನನಗೆ ನೆನಪು ಮಾಡಿದ್ರು, CM ಅವ್ರ ಹತ್ರ ಒಂದು ಟೈಮ್ ತಗೊಳ್ತೀನಿ ಅಂತ ಹೇಳಿದ್ರಿ ಮೇಡಮ್ ಅಂತ. ಸೊ CM ಅವ್ರ ಹತ್ರ ಟೈಮ್ ಆದರೂ ತಗೊಳ್ತೀನಿ, ಇಲ್ಲ ಅಂತಂದರೆ ಇವ್ರನ್ನಷ್ಟೇ ಕರ್ಕೊಂಡು ಹೋಗಿ ನಾನು ಮಾತಾಡಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ಇದನ್ನು ಕ್ಲಿಯರ್ ಮಾಡಿಸ್ಕೊಡ್ತೀನಿ ಅನ್ನೋಂಥ ಮಾತನ್ನು ಹೇಳ್ತೀನಿ.
ನಮ್ಮ ಸನ್ಮಾನ್ಯ ಸಚಿವರು ನಾನು ಇದನ್ನ ಮಾಡಿಕೊಟ್ಟೆ ಕೊಡ್ತೀನಿ ಅಂತ. ಆದ್ರೆ ಆ ಮಧ್ಯದಲ್ಲಿ ಸುವರ್ಣ ಮಹೋತ್ಸವದಲ್ಲಿ ಒಂದು ಘೋಷಣೆಯನ್ನ ಮಾಡಿಸಿದ್ರೆ ಇನ್ನೂ ಕೂಡ ಸುವರ್ಣ ಮಹೋತ್ಸವಕ್ಕೆ ನಿಜವಾಗ್ಲೂ ಇವರೇ ಕಾರಣಕರ್ತರು. ಈ ICDS ಅನ್ನ ಹೆಚ್ಚು ಬೆಳೆಸ್ಲಿಕ್ಕೆ, ನಮ್ಮ ವ್ಯವಸ್ಥೆಗಳನ್ನ ತರಲಿಕ್ಕೆ ನಮ್ಗೆ ಆಶ್ವಾಸನೆಯನ್ನ ಕೊಟ್ಟಿದ್ದೀರಿ. ಅಂದು ಘೋಷಣೆ ಆಗೋ ರೀತಿ ಆಗ್ಬಿಟ್ರೆ ಇವರೆಲ್ಲರೂ ಕೂಡ ತಮ್ಮನ್ನ ತಾಯಿ ಅಂತ ಹೇಳಿ ಏನಿವತ್ತು ಬಯಸ್ತಾ ಇದೀವಿ ನಾವೆಲ್ಲರೂ, ಈ ಇಲಾಖೆ ಅವರಿಗೆ ಆ ಒಂದು ಮಹತ್ತರವಾದ ಕೆಲಸ ಆಗುತ್ತೆ ಮೇಡಮ್. ದಯವಿಟ್ಟು 50ರ ಸಂಭ್ರಮದಲ್ಲೇ ಒಂದು ಆದೇಶ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡ್ಬೇಕು ಅಂತ.
ಇವತ್ತು ಮುಖ್ಯವಾಗಿ ಏನು ಅಂತಂದ್ರೆ, ಮೂರು ಸಂಘಟನೆಗಳು ಸಂಯುಕ್ತ ಸಂಘರ್ಷ ಸಮಿತಿ ಆಶ್ರಯದಲ್ಲಿ ನಾವು ಈ ಒಂದು ಹೋರಾಟಕ್ಕೆ ಕರೆ ಕೊಟ್ಟಿದ್ವಿ. ಇದರಲ್ಲಿ ಪ್ರಮುಖವಾಗಿ ನಮ್ಮ ಹೋರಾಟದ ಉದ್ದೇಶ ಏನು ಅಂದ್ರೆ, 2011ರಿಂದ ಅಂಗನವಾಡಿ ಕಾರ್ಯಕರ್ತರಿಗೆ, ಸಹಾಯಕಿಯರಿಗೆ, ನಿವೃತ್ತಿ ಆದವರಿಗೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಅವರಿಗೆ ಗ್ರಾಚ್ಯುಟಿ ಕೊಡಬೇಕು ಅನ್ನೋ ಒಂದು ತೀರ್ಮಾನ ಆಗಿತ್ತು. ಆದರೆ ಕೆಲವು ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ, ನಾನು IAS ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ 2023-24ನೇ ಸಾಲಿನಲ್ಲಿ ನಿವೃತ್ತಿ ಆದವರಿಗೆ ಕೊಟ್ಟು 2011ರಿಂದ ನಿವೃತ್ತಿ ಆದಂಥವ್ರಿಗೆ ಕಂಪ್ಲೀಟು ಈ ಗ್ರಾಚ್ಯುಟಿ ಹಣ ಕೊಡಿಲ್ಲ. ಈಗ ರಾಜ್ಯದಲ್ಲಿ ಸುಮಾರು 20,000 ಜನ ಅಂಗನವಾಡಿ ಕಾರ್ಯಕರ್ತರು, ಸಹಾಯಕಿಯರು ನಿವೃತ್ತಿಯಾಗಿದ್ದಾರೆ. ಅವರೆಲ್ರಿಗೂ ಸಹ ಇವತ್ತು ಓಡಾಡೋಂಥ ಪರಿಸ್ಥಿತಿ ಇಲ್ಲ. ಈ ಪರಿಸ್ಥಿತಿ ಒಳಗಡೆ ಆ ಹೆಣ್ಮಕ್ಳಿಗೆ ಕಡ್ಡಾಯವಾಗಿ ನೀವು ಗ್ರಾಚ್ಯುಟಿ ಕೊಡಲೇಬೇಕು ಅಂತ ಹೇಳಿ ಈ ಹೋರಾಟ ಮಾಡಿದ್ವಿ. ನಾನು ನಿನ್ನೆನೆ ಅವ್ರಿಗೆ ಹೋಗಿ ಹೇಳಿದ್ದೆ, ನಾನು ದಯವಿಟ್ಟು ತಾವು ಬನ್ನಿ, ಅಂಗನವಾಡಿ ಕಾರ್ಯಕರ್ತರಿಗೆ, ಸಹಾಯಕಿಯರಿಗೆ ನೇರವಾಗಿ ಈ ನಿವೃತ್ತಿ ವೇತನದ ಬಗೆಗೆ ನೀವು ಕೊಡಲೇಬೇಕು, ತೀರ್ಮಾನ ಮಾಡಬೇಕು ಅಂತ ಸರ್ಕಾರ ಒಪ್ಕೊಂಡಿದೆ. ಈ ಸುಮಾರು 200 ಕೋಟಿ ರೂಪಾಯಿ, ಅದು ಸರ್ಕಾರಕ್ಕೇನು ದೊಡ್ಡದಲ್ಲ. ಈ ಹೆಣ್ಮಕ್ಳು ನಿವೃತ್ತಿ ಆದ ಸುಮಾರು 50 ವರ್ಷಗಳಿಂದ ಸೇವೆ ಮಾಡಿದ್ದಾರೆ. ಇದನ್ನಿವತ್ತು ಮಂತ್ರಿಗಳು ಬಂದು ಭರವಸೆ ಕೊಟ್ಟಿರೋದ್ರಿಂದ ನಾನು ಮೂರು ಸಂಘಟನೆಗಳ ಪರವಾಗಿ ಸರ್ಕಾರಕ್ಕೆ ಒಂದು ಅಭಿನಂದನೆ ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ನನ್ನ ಹೆಸರು GR Shivashankar ಅಂತ, ಅಂಗನವಾಡಿ ಕಾರ್ಯಕರ್ತರ ಮಹಾಮಂಡಳಿ ಅಧ್ಯಕ್ಷ.
2011ರಿಂದ 23ರವರೆಗೂ ಗ್ರ್ಯಾಚುಟಿ ವಂಚನೆ ಮಾಡಿದೆ ಸರ್ಕಾರ. ಏನು ಗ್ರ್ಯಾಚುಟಿ ಅಂದರೆ, ಸುಪ್ರೀಂ ಕೋರ್ಟು ಗ್ರ್ಯಾಚುಟಿಯನ್ನು ಜಾರಿ ಮಾಡ್ತು. ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಗ್ರ್ಯಾಚುಟಿಗೆ ಅರ್ಹರು ಅಂತ ಹೇಳಿ ಕೋರ್ಟು ತೀರ್ಮಾನ ಕೊಡ್ತು. ಆ ತೀರ್ಮಾನದ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದಲ್ಲಿ ನಾವು ಹೋರಾಟವನ್ನು ಹಮ್ಮಿಕೊಂಡ್ವಿ 2022ರಲ್ಲಿ. ಆಗ BJP ಸರ್ಕಾರ ಇದ್ದಿದ್ದು ಒಂದು ವೈಶಾರ್ಥವಾಗಿ ಕೊಡ್ತೀವಿ ಅಂತ ಹೇಳ್ತಿ ಒಂದು ಲೆಟ್ರನ್ನು ಕೊಟ್ಟು ನಮ್ಮನ್ನು ಹೋರಾಟದಿಂದ ಎಬ್ಬರಿಸ್ತು. ತದನಂತರ ಕಾಂಗ್ರೆಸ್ ಸರ್ಕಾರ ಬಂದಾಗ ನಮಗೆ ಜಾರಿ ಮಾಡ್ತು, ಆದರೆ ಅನ್ಯಾಯ ಮಾಡ್ತು. ನಮ್ಮನ್ನು 2011ರಲ್ಲಿ ಏನು ನಿವೃತ್ತಿ ಮಾಡಿದ್ದಾರೆ, ಅಲ್ಲಿಂದ ಕೊಡದೆ 1/4/23ರಿಂದ ಕೊಟ್ಟು ಈ 11ರಿಂದ 31ರವರೆಗೂ, ಮಾರ್ಚಿ 23 31ರವರೆಗೂ ಮಾಡಿರ್ತಕ್ಕ ಕೆಲಸ ಮಾಡಿರ್ತಕ್ಕಂಥ ಕಾರ್ಯಕರ್ತರಿಗೆ ಅನ್ಯಾಯ ಮಾಡಿದ್ದಾರೆ. ಯಾಕೆಂದರೆ ಕೋರ್ಟು ಇಲ್ಲಿಂದ ಕೊಡು ಅಲ್ಲಿಂದ ಕೊಡು ಹೇಳಲಿಲ್ಲ, ಅವರು ಅರ್ಹರು ಅಂತ ಹೇಳಿದೆ. ಗ್ರಾಚ್ಯುಟಿ ಆಕ್ಟ್ ಏನಿದೆ, ನಿವೃತ್ತಿಯಾದ 5 ವರ್ಷ ಕೆಲಸ ಮಾಡಿ ನಿವೃತ್ತಿ ಆಗಲಿ, ಕೆಲಸ ಬಿಡಲಿ, ಅವರು ಮರಣ ಹೊಂದಲಿ, ಅವರಿಗೆ ಗ್ರಾಚ್ಯುಟಿ ಕೊಡಬೇಕಂತ ಕಾನೂನಿದೆ. ಕಾನೂನನ್ನು ಸರ್ಕಾರ ವೈಲೇಟ್ ಮಾಡಿದೆ. ಅದರಿಂದ 2011ಕ್ಕೆ ನಮ್ಮನ್ನು ನಿವೃತ್ತಿ ಮಾಡಿ ಮನೆ ಕಳಿಸಿರ್ತಕ್ಕಂಥ ಸರ್ಕಾರ 2011 23ರವರೆಗೂ ಗ್ರಾಚ್ಯುಟಿಯನ್ನು ಜಾರಿ ಮಾಡಬೇಕಂತ ಹೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಅದರಿಂದ ಯಾಕೆ ಅಂದರೆ 50 ವರ್ಷದ ಸಂಭ್ರಮಾಚರಣೆಯನ್ನು ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥ ಸರ್ಕಾರಕ್ಕೆ ನಾವು ಅಭಿನಂದಿಸ್ತೇವೆ. ಆದರೆ 50 ವರ್ಷ ICDS ಬಹು ಮುಖ್ಯ ಅಂತ ಹೇಳಿ ಹಳ್ಳಿ ಹಳ್ಳಿನಲ್ಲಿ, ಗ್ರಾಮ ಗ್ರಾಮದಲ್ಲಿ, ಕುಗ್ರಾಮದಲ್ಲಿ ನೀವು ಕೊಟ್ಟಂಥ ಸೇವೆಗಳನ್ನು ಜನರಿಗೆ ತಲುಪಿಸುವ ಮುಖಾಂತರ ಸೇವೆ ಸಲ್ಲಿಸಿ ಹೋಗಿರ್ತಕ್ಕಂಥ 20,000 ಅಂಗನವಾಡಿ ಕಾರ್ಯದ ಸಹಾಯಕಿಯರು ಮನೆಗೆ ಬರೋಕ್ಕಾಗದೆ, ಹೋರಾಟಕ್ಕೆ ಬರೋಕ್ಕಾಗದೆ ಒದ್ದಾಡ್ತಾ ಇದ್ದಾರೆ. 20,000 ಸೇರ್ಲಿಕ್ಕೆ ಆಗ್ತಾ ಇಲ್ಲ, ಯಾರಿಗೆ ನಡಿಯೋಕ್ಕಾಗ್ತಿದೆ, ಅವ್ರು ಬಂದಿದ್ದಾರೆ. ಸ್ವಾಮಿ, ದಯವಿಟ್ಟು ನಮ್ಮ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ ಮಿನಿಸ್ಟ್ರು ಲಕ್ಷ್ಮೀ ಮೇಡಮ್ ಅವರು, ನಮ್ಮ ಮಹಿಳಾ ಮಕ್ಕಳ ಇಲಾಖೆಯ ಒಂದು ಅದ್ಭುತ ಕಾರ್ಯಗಳನ್ನು ಮಾಡ್ತಾ ಇರೋ ತಾವು ಇವರಿಗೆ ಈ ಒಂದು 50ನೇ ವರ್ಷದ ಸಮಾರಂಭದಲ್ಲಿ 2011ರಿಂದ ಗ್ರಾಚ್ಯುಟಿಯನ್ನು ಕೊಡ್ತೀನಿ ಅನ್ನೋ ಆದೇಶವನ್ನು ಕೊಟ್ಟು ಹೆಮ್ಮೆ ಪಡಬೇಕು, ಈ ಕಾರ್ಯಕರ್ತೆಯರ ಹಕ್ಕನ್ನು ಕೊಡಬೇಕು, ಅವರಿಗೆ ಸಹಾಯ ಮಾಡಬೇಕಂತ ಹೇಳಿ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇನೆ.
ಕಾರ್ಯಕರ್ತರ ಮಹಾಮಂಡಳಿಯಲ್ಲಿ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಒಬ್ಬ ಅಂಗನವಾಡಿ ಕಾರ್ಯಕರ್ತೆ ಆಗಿದೆ. 1977ರಿಂದ 2016ರವರೆಗೂ ನಾನು ಕೆಲಸ ನಿರ್ವಹಿಸಿದ್ದೆ. ನಮ್ಮದು ಎರಡನೇ ಯೋಜನೆ ಆಗಿತ್ತು. ಫಸ್ಟು ಉಡುಪಿ ಆಯ್ತು, ಟಿ ನರಸೀಪುರ ಆದಮೇಲೆ ಚಿಕ್ಕಬಳ್ಳಾಪುರ ಎರಡನೇ ಯೋಜನೆ ಆಗಿತ್ತು. 2011ರಲ್ಲಿ ಬರೀ 30,000 ಸಹಾಯಕಿಗೆ 50,000 ಕಾರ್ಯಕರ್ತೆಯರಿಗೆ ಕೊಟ್ಬಿಟ್ಟು ನಿವೃತ್ತಿಯನ್ನು ಮಾಡಿಬಿಟ್ರು. ಆದರೆ ಇವತ್ತು ಅವ್ರ ಸ್ಥಿತಿ ತುಂಬ ಅಯೋಮಯವಾಗಿದೆ. ಅವ್ರಿಗೆಲ್ಲ ಒಂದು 30, 50 ಬಂತು. 16ರಿಂದ ನಿವೃತ್ತಿ ಆದವ್ರಿಗೆ ಒಂದು 80,000 70,000 ಹಾಗೆ ಬಂತು. ನನಗೂ ಕೂಡ ಒಂದು 83,000 ಬಂತು. ಅಂದರೆ ವರ್ಷಕ್ಕೆ 20,000 ರೂಪಾಯಿ ಆಗಿ ನನಗೂ ಒಂದು 83,000 NPS ಕೊಟ್ಬಿಟ್ಟು ಮನೆ ಕಳಿಸ್ಬಿಟ್ರು. ನಾವು ಹೇಳೋದೇನು ಅಂದರೆ, ನಾವು ಇವರು ಯಾರೂ ಸ್ವಂತ ದುಡ್ಡನ್ನು ಕೊಡೋದೇನಿಲ್ಲ, ಅದು ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶವನ್ನು ಪಾಲನೆ ಮಾಡಿ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಲಕ್ಷ್ಮೀ ಮೇಡಮ್ಗೆ ಹೇಳೋದಿಷ್ಟೇ, ಎಲ್ಲ ಕಾರ್ಯಕರ್ತರು ಮತ್ತು ಸಹಾಯಕಿಯರು ನಿವೃತ್ತಿ ಆಗಿರೋರಿಗೆ ತಾವು ದಯವಿಟ್ಟು 50ರ ಸಂಭ್ರಮದಲ್ಲಿ ನೀವು ಇದನ್ನು ನಮಗೆ ಕೊಡಲೇಬೇಕು ಅಂತ ನಾವು ನಿಮ್ಮಲ್ಲಿ ಮನವಿ ಮಾಡ್ಕೊತೀವಿ. ಮತ್ತು 50ರ ಸಂಭ್ರಮಕ್ಕೆ ಈ ಕೆಲಸ ನಿರ್ವಹಿಸ್ತಾ ಇರೋ ಅಂಥವ್ರನ್ನೆಲ್ಲ ಯಾರು ಗಟ್ಟಿಯಾಗಿ ಇನ್ನೂ ಓಡಾಡೋಕ್ಕಾಗುವಂಥ ಸೇವೆ ಸಲ್ಲಿಸಿ ಬಿಟ್ಟಿದಾರಲ್ಲ ಅವರನ್ನ ಈ ಕಾರ್ಯಕ್ರಮಕ್ಕೆ ಕರಿಬೇಕು ಅಂತ ನಾನು ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೀನಿ.
ನಮಸ್ತೆ, ನಾನು ಕರ್ನಾಟಕ ರಾಜ್ಯ ಸಂಯುಕ್ತ ಅಂಗನವಾಡಿ ಕಾರ್ಯಕರ್ತೆಯರ ಸಂಘದ ವತಿಯಿಂದ ಈಗಾಗಲೇ ನಮ್ಮ ಸ್ನೇಹಿತರು ನಿಮ್ಮ ಮುಂದೆ ಸ್ಪಷ್ಟ ಮಾಡಿದ್ದಾರೆ. ವಿಷಯ ಇಷ್ಟೇನೆ, ಸುಪ್ರೀಂ ಕೋರ್ಟ್ ತೀರ್ಪಿದೆ, ಗ್ರ್ಯಾಚ್ಯುಯಿಟಿ ನೀಡಿ ಅಂತ ಹೇಳಿ. ಹೇಗೆ ಕರ್ನಾಟಕ ಸರ್ಕಾರ 2011ರಿಂದ 23ರವರೆಗೆ ಈ ಒಂದು ಬ್ಯಾಚ್ಗೆ ಕೊಡ್ತಾ ಇಲ್ಲ? 2023 ಮಾರ್ಚಿಂದ ರಿಟೈರ್ ಆದವ್ರಿಗೆ ಹಣ ಸಿಗ್ತಾ ಇದೆ, ಈ ಹಿಂದಿನವ್ರಿಗೆ ಸಿಗ್ತಾ ಇಲ್ಲ ಹಣ. ಇದು ಎಂಥ ಒಂದು ಸ್ಥಿತಿ ಅಲ್ವಾ? ಇವತ್ತು 60, 70, 80 ವರ್ಷದ ಸಹಾಯಕಿಯರು, ಕಾರ್ಯಕರ್ತೆಯರು ಇವತ್ತಿಲ್ಲಿ ಬಂದಿದ್ದಾರೆ, ಬೀದಿಗಿಳಿದಿದ್ದಾರೆ. ಇದು ಇವಾಗ ಸಂಭ್ರಮ ಆಚರಿಸಬೇಕು ಅಂತ ಹೇಳಿ ನಮ್ಮ ಮಕ್ಕಳ ಕಲ್ಯಾಣ ಇಲಾಖೆಯ ಮಂತ್ರಿಗಳು ಹೊರಟಿದ್ದಾರೆ. ಇದೇ 19ನೇ ತಾರೀಕು ಪ್ರಿಯಾಂಕ್ ಖರ್ಗೆ ಅವ್ರನ್ನ ಕರೆಸ್ಬಿಟ್ಟು ಕಾರ್ಯಕ್ರಮ ಮಾಡ್ತಾ ಇದ್ದಾರಂತೆ. ಇವ್ರನ್ನೆಲ್ಲ ದುಃಖದಲ್ಲಿ ಇಟ್ಬಿಟ್ಟು ಇವರು ಸಂತೋಷವಾಗಿ 50ನೇ ವರ್ಷದ ಸಂಭ್ರಮ ಹೇಗೆ ಆಚರಿಸಕ್ಕೆ ಸಾಧ್ಯ? ಇದೇ ಕರ್ನಾಟಕ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಏನು ಹೇಳ್ತು, ನಾವು ಮಹಿಳೆಯರ ಪರ, ಮಹಿಳೆಯರ ಅಭಿವೃದ್ಧಿಗೆ ಏನು ಬೇಕಿದ್ರೂ ಮಾಡ್ತೀವಿ ಅಂತ. ಇದು ನಿಜವಾಗ್ಲೂ ನಮ್ಗೆ ಆಶ್ಚರ್ಯ ಆಗ್ತಾ ಇದೆ. 2011ರಿಂದ 23ನವರಿಗೆ ಎಷ್ಟಾಗತ್ತೆ ಬಜೆಟ್ನ ಲೆಕ್ಕ ಹಾಕ್ಬಿಡಿ. ಆಗ ಅವರು 600 ರೂಪಾಯಿ, 700 ರೂಪಾಯಿಗೆ ದುಡ್ದಿದ್ದಾರೆ. ಅವರ ಗ್ರ್ಯಾಚ್ಯುಯಿಟಿ ತುಂಬ ದೊಡ್ಡ ಮೊತ್ತ ಆಗಲ್ಲ. ಸೊ ಕರ್ನಾಟಕ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಕಾಳಜಿ ವಹಿಸಬೇಕು. ಇಲ್ಲದೆ ಹೋದರೆ ನಾವು 19ನೇ ತಾರೀಕೇನು ಕಾರ್ಯಕ್ರಮ ನಡೆಯುತ್ತೆ, ಅದರಲ್ಲಿ ನಾವು ಕಪ್ಪು ಬಾವುಟ ಹಿಡಿದು ನಮ್ಮ ಪ್ರತಿಭಟನೆಯನ್ನು ನಾವು ಸೂಚಿಸ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ನಿವೃತ್ತ ಅಂಗನವಾಡಿ ಕಾರ್ಯಕರ್ತೆಯರ ಅಧ್ಯಕ್ಷೆಯಾಗಿದ್ದೇನೆ. ಈಗಷ್ಟೇ ಆದದಷ್ಟೇ ನಮ್ಮ ಸಂಘಟನೆ 50 ವರ್ಷಗಳಿಂದ ದುಡಿದಂಥ ಕಾರ್ಯಕರ್ತೆ ಮತ್ತು ಸಹಾಯಕಿಯರಿಗೆ ನಿಜವಾಗಿ ಸಹ ಅನ್ಯಾಯ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಸಂಯುಕ್ತ ಸಂಘರ್ಷ ಸಮಿತಿಯ ವತಿಯಿಂದ ಬಂದು ಇಲ್ಲಿ ಹೋರಾಟಕ್ಕೆ ನಿಂತಿದ್ದೇವೆ. ಯಾಕೆಂದರೆ ಇಷ್ಟು ಸಣ್ಣ ಅಮೌಂಟಿಂದ ದುಡಿದಂಥ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಇವತ್ತು ಒಂದು ಗ್ರಾಮದಲ್ಲಿ ಯಾರೇ ಬಂದರು ಅದೊಂದು ದೊಡ್ಡ ರೀತಿಯ ಒಂದು ಕಾರ್ಯಕ್ರಮ ಮಾಡಬೇಕಿದ್ರು ಸಹ ಅಥವಾ ಯಾವುದೇ ಯೋಜನೆಗಳನ್ನು ನಮ್ಮ ಜನರ ತಳಮಟ್ಟಕ್ಕೆ ಕಳಿಸಬೇಕಾದ್ರೆ ಇವರೇ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಸಹಾಯಕಿಯರು ಕಾರಣರಾಗಿದ್ದಾರೆ. ಅಂಥ ಒಂದು ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರಿಗೆ ಇವತ್ತು 50ನೇ ಸಂಭ್ರಮಾಚರಣೆ ಹೇಗೆ ಮಾಡಬೇಕು? ಅವರಿಗೆ ಏನಾದರೂ ಕೊಟ್ಟು ಒಳ್ಳೆಯ ಒಂದು ಗೌರವ ಕೊಟ್ಟು ಆ ಗ್ರ್ಯಾಜುಯೇಟ್ ಏನಾದರೂ ಕೊಡಿ. ಸುಪ್ರೀಂ ಕೋರ್ಟ್ ಏನು ತೀರ್ಮಾನ ಮಾಡಿದೆ ಅದನ್ನು ಕೊಡಿ, ಕೊಟ್ಟು ಆ ಸಂಭ್ರಮವನ್ನು ಆಚರಣೆ ಮಾಡಿ. ಹಾಗಾಗಿ ನಮ್ಮ ಇಷ್ಟು ಜನ ವೃದ್ಧ ಕಾರ್ಯಕರ್ತ ಸಹಾಯಕಿಯರ ದುಃಖವನ್ನು ಭರಿಸಿ ಸಂಭ್ರಮಾಚರಣೆ ಮಾಡುವುದು ಸರಿಯಲ್ಲ ಅನ್ನೋದು ನಮ್ಮ ಒಂದು ಸರ್ಕಾರಕ್ಕೆ ಒಂದು ಸೂಚನೆ ಸರ್. ಧನ್ಯವಾದಗಳು.
ಸರ್, ಇದು ಇವತ್ತೇ ಏನಂತಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಮಹಿಳೆಯರು ಏನಿವತ್ತು ಫೌಂಡೇಶನ್ ಹಾಕಿ ಅಂಗನವಾಡಿಗಳನ್ನ ಪಾಲನೆ ಮಾಡ್ಕೊಂಡು ಬಂದಿದ್ದಾರೋ ಅವರಿಗೆ, ವೃದ್ಧರಿಗೆ ಇಲ್ಲಿ ಒಂದು ಶೋಷಣೆ ಮಾಡಿ ಅವರು ಒಂದು ಒಳ್ಳೆ ಕಾರ್ಯಕ್ರಮನ ಆಯೋಜನೆ ಮಾಡ್ತಾರೆ. ಅದನ್ನು ಮಾಡೋಕ್ಕೂ ಮುಂಚಿತವಾಗಿ ಏನು ಇವತ್ತು ನಿವೃತ್ತಿಯಾಗಿ ವೃದ್ಧರ ಇದ್ದಾರಲ್ಲ ಅವರಿಗೆ ಈ ಏನು ಗ್ರ್ಯಾಜುಯಿಟಿ ಕೊಟ್ಟು ಆ ಒಂದು ಸಂಭ್ರಮ ಆಚರಿಸಿದ್ರೆ ಈ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಹಿಳೆಯರಿಗೆ ಅಭಿವೃದ್ಧಿ ಮಾಡೋ ಇಲಾಖೆ ಅನ್ನೋದಕ್ಕೆ ಒಂದು ನ್ಯಾಯ ಸಿಗ್ತದೆ ಅಂತ ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ.